ತಾಲಿ ಮಾಡಕ್ಕೆ ಹಾಕ್ಬಿಟ್ಟು ಬಂದ್ರಲ್ಲ, ಆ, ಎಷ್ಟು ಗ್ರಾಮ್ ಹಾಕಿದ್ರಿ?
ತಾಳಿಯೇ ಮಾಡಕ್ ಹಾಕ್ಬಿಟ್ಟು ಬಂದು ಐದು ಗ್ರಾಮ್ಗೆ ಆಗದಂತ ನೋಡ್ದು, ಭಾರಿ ದೊಡ್ಡದಾಯ್ತು. ಅದಕ್ಕೆ ಒಂದು ನಾಲ್ಕು ಗ್ರಾಮ್ಗೆ ಮಾಡಿ ಅಂದ್ಬಿಟ್ಟು ಬಂದೀವಿ.
ಕಿವಿಯವು?
ಕಿವಿಯವ್ಗೆ ಮಾಲುನ್ಗುವೆ ಮತ್ತೆ ಹೆಣ್ಗುವೆ ಸೇರ್ಸಿ ಹಾಕ್ಬಿಟ್ಟು ಬಂದೀವಿ. ಹೆಣ್ಗೆ ಆರು ಗ್ರಾಮ್ಸ್ ಹಾಕ್ಬಿಟ್ಟು ಬಂದೀವಿ ವಾಲೆ ಜುಮ್ಕಿಯಿಂದ. ಮಾಲುನ್ಗೆ ಒಂದು ನಾಲ್ಕು ಗ್ರಾಮ್ಗೆ ಹಾಕಿವಿ ಬರೀ ವಾಲೆಗೆ.
ನನಗೂ ಬೇಕಾಗಿದ್ರೆ ಜುಮ್ಕಿ ತಗೊಳಕಾಯ್ತಿತ್ತಿಲ್ವಾ?
ಮದುವೆ ಇಲ್ವಾ? ಮದುವೆ ಅವೇ. ಅದೇನ ಕಡೆ ಫ್ಯಾನ್ಸಿ ಒಲೆ ಬೇಕು, ಫ್ಯಾನ್ಸಿ ಒಲೆ ಬೇಕು ಅಂತ ದಿನ ಈ ಕಡೆಗೆ. ಅದಕ್ಕೆ ಅವು ಎರಡು ಮೂರು ಜೊತೆ ಒಲೆಗಳು ಇಲ್ವಾ, ಡಿಂಗುಡಂಗವೆ. ಆಮೇಲೆ ಮಾವಿನಕಾಯಿ ಡಿಸೈನ್ ನಾವು ಸಣ್ಣ ಜುಮ್ಕಿ ಸಣ್ಣ ಒಲೆ ಅವೆ. ಆಮೇಲೆ ಮದುವೆಲಿ ಮುತ್ತಿನ ಜುಮ್ಕಿ ಮುತ್ತಿನ ಒಲೆ ಮಾಡ್ಸಿರ್ತಿಲ್ವ ಅವೇ. ಆಮೇಲೆ ಹೆಂಗ್ ಒಲೆ ಮಾಡ್ಸಿರ್ತಿಲ್ವ ಅವು ಅವೇ. ಈಗ ಫ್ಯಾನ್ಸಿ ಒಲೆ ಅಂತ ಬಂದವಲ್ಲ, ಕೆಳಗಡೆ ಸಣ್ಣ ಜುಮ್ಕಿ ಅಂತೇವು ಬೇಕು ಬೇಕು ಅಂತ ಅಂತಿತ್ತು, ಅದಕ್ಕೆ ಹಾಕಿವಿ.
ಸರಿ ಬಿಡು. ಆಮೇಲೆ ರವಿಗೆ ಏನು ಮಾಡಿದ್ರಿ ರವಿಗೆ?
ಇವಿಗೆ ಚೈನ್ ಗಿಣಿ ಏನೋ ಹಾಕಲ್ಲ ಕತೆ, ಉಂಗ್ರ ಹಾಕ್ತ ಸುಮ್ಮನಿರಿ ಸಾಕು.
ಸರಿ ಬಿಡು.
ಒಸಿ ರೈಟ ಒಸಿ ರೈಟ ಹೋಗಿ ಏನು ಅಷ್ಟೊಂಥರ ರೈಟು, ಚಿನ್ನದ ರೈಟು, ಏನು ಮಾಡಿಸ್ಕೊಂಡು ಇಕ್ಕೊಳ್ಳೋದು? ಏನು ಜನಗಳು ಪಿತಿ ಪಿತಿ ಅಂತಾರೆ, ಅಷ್ಟು ರೈಟ್ ಇದ್ರು ಜನ ಪಿತಿ ಪಿತಿ ಅಂತಾರೆ. ಮಾಲ ಬಾ, ಕಾಪಿ ತೊದಿತಾ ಇದೀಯಪ್ಪ ನೀನು?
ಒಳ್ಳೆ ಐಸಿ ಚಿಕನ್ ಮಗಳೇ ನಿನಗೆ. ಗಿರ್ಜಾ, ಕೊಡು ಮಗಿನ್ಗೆ ಕಾಪಿಯ.
ಬ್ಯಾಡ, ಕುಕ್ಕಂಡ್ ಬಂದೆ.
ಮಗಳೇ, ಓ ನಿಮ್ಮ ಮನೇಲಿ ಕಾಪಿ ಕುಡ್ದಿಲ್ಲ ಅಂತ ಅಂತಿದ್ದೆ ನಾನು. ಕುಡ್ದಿದೆ ಕತೆ, ಹೋಗಿ ಸೀಸ್ಕೊಂಡು ಕುಡಿ.
ಬ್ಯಾಡ ಕಣ್ಣಪ್ಪ ಕಾಪಿ. ಅವು ಯಾಕವ ಅಮ್ಮಂದತ್ತೆ ಎಲ್ ಕಲ್ತಂತಲ್ಲ ನೀನು? ಅವ್ವ ತಡಿತಾವಳೆ ಅಂತ ಹೇಳ್ತು ಅಮ್ಮ, ಅಕ್ಕೆ ಬಂದೆ. ಅಲ್ಲ ಅದೇ ಕಣವ, ಕಾಲ್ಸೇನವಲ್ಲ ಹಳೆವು, ಅವ್ನ ಹಾಕ್ಬಿಟ್ಟು ಹೊಸ ತಕೊಟ್ಟನು. ಅದಕ್ಕೆಯ ಕೊಡು ಅಂತ ಕೇಳೋದಂದ್ಬಿಟ್ಟು ಕರ್ದೆ. ಈ ಹಂಗಿರೋ ತರಬೇಕು ಡಿಸೈನ ಏನು ಅಂತ ಕೇಳೋದಂದ್ಬಿಟ್ಟು ಕರ್ದೆ. ಅವ್ವ ಚೈನು ಕಾಲ್ಚೈನ ಚೆನ್ನಾಗಿದಾವ ತಕಬವ್ವ. ಕಾಲ್ ತುತ್ತ ಗೆಡ್ಡೆ ಗುಲಿತಾವಲ್ಲ, ಹೋದ್ರೆ ಗಲುಕ್ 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 ಅಂತಾವಲ್ಲ ಅಂತೇವ್ ತಕಬವ್ವ. ಆಮೇಲೆ ನಾನು ಹೇಳಿದ್ನಲ್ಲ ಪ್ಯಾಂಟಿ ಒಲೆ ಅಂತೇನು ತಕಬವ್ವ. ಅದನ್ನ ಅಕ್ಕ ಇಟ್ಕೊಂಡಿದ್ದು ನಾನು ಓದಿದ್ದೆ, ನಂಗೂ ಅಂತದೇ ಬೇಕು ಅಂತ ಹೇಳಿದ್ನಲ್ಲ ತಕಬವ್ವ. ಅಲ್ಲ ಅದಕ್ಕೆ ಕಣವ ಹಾಕೊಂಡು ಬಂದಿನಿ ಕತೆ. ಕಾಚೇನ ಹೊಸ ತಂದ್ಕೊಟ್ಟನು, ಹಳೆ ಇದ್ರೆ ಕೊಡು. ಹೋತಲು ಚೆನ್ನಾಗಿದ್ದಿಲ್ಲ ಅಂತ ತದ್ಬೇಡ. ಅಪ್ಪ ಅಪ್ಪ ಅವ್ವ ನಾನು ಹೇಳಿದ್ದ ಕಾಲ್ತೇನ್ ತದಕಿಲ್ಲ, ತಾನಿತ್ತ ಬಂದಂಗ ತದದು, ನಂಗೆ ಬ್ಯಾಡ, ನಾನಿತ್ತ ಬಂದಂಗ ತಕೋಬೇಕು.
ಗಿರ್ಜಾ, ನನ್ನ ಮಗಳಿಗೆ ಅದು ಯಾವ ತಂದು ಕೇಳ್ತಾಳೆ ತಂದ್ಕೊಡು. ಆ,
ಸುಮ್ನಿರಿ ನೀವು, ನೀವು ಸಣ್ಣ ಮಕ್ಕಳಂಗ ಆಡೀವ್ರಿ. ಚಂದ ಬಾವು ಸುತ್ತ ಗೆಜ್ಜೆವು ಏನು ಲೊಳ್ಕ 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 ಅಂತ. ಏ ಸಣ್ಣ ಮಗಿನ ನಂಗೆ ಅವೇ ಬೇಕು ಕಣವ. ಹ್ಮ್
ಕೊಡು ಸುಮ್ಮನೆ, ನನ್ನ ಮಗಳ ಹಾಕೊಳ್ಳೋದು ನಿನ್ಗೇನು?
ಏನ ತಂದು ಕೊಡ್ತೀನಿ ಬಿಡಿ. ನಿಮ್ಮ ಮಗಳು ಹಾಕೊಳ್ಳೋಳು ಅವಳು ಇಷ್ಟ, ನನಗೇನು. ನಾನು ಬ್ಯಾಡ ಸುಮ್ಮನೆ ಗೆಜ್ಜೆ ಪಜ್ಜೆ ಬಿದ್ದೋದ್ರೆ ಚೈನ್ಗಳು ಚೆನ್ನಾಗಿಲ್ಲ ಅಂತ ಅಂದೆ. ಅವೇ ಬೇಕು ಅಂದ್ರೆ ತಂದು ಕೊಡ್ತೀನಿ ಬಿಡಿ.
ಕೆಲಸ ಮಾಡ್ಬಿಡು ಗಿರ್ಜಾ, ಕರ್ಕೊಂಡೋಗು ಮಾಲುನಿಯ. ಅದು ಯಾವ ಬೇಕೋ ತಕೊಳ್ಳಿ, ಅವಳು ಏನು ಕೇಳ್ತಾರೋ ತಂದು ಕೊಡು ನನ್ನ ಮಗಳಿಗೆ. ನನ್ನ ಮಗಳು ಅಣ್ಣನ ಮದುವೆಲಿ ಮಿಂಚು ಬಿಡ್ಬೇಕು ಹಂಗೆಯ.
ಅಂತನಪ್ಪ ನಾನು ಹಂಗೆ ಮಿಂಟ್ ಬಿಡ್ಬೇಕು ಅಣ್ಣನ ಮದ್ವೆಲಿ. ಏನು ಮಿಂಚಿದನೇ ನನ್ನ ಮಗಳು ಮಿಂಚದು ಮದ್ವೆಲಿ. ಗಂಡನ ತಂಗಿ ಅಂದ್ರೆ ಸುಲಭವ? ನನ್ನ ಮಗಳು ಹೆಂಗ್ ಮಿಂಚುತ್ತಾಳೆ ಅಂದ್ರೆ ಸೂಪರ್ ಆಗಿ ಮಿಂಚುತ್ತಾಳೆ ನನ್ನ ಮಗಳು. ಅವ್ವ ಅವ್ವ ಮತ್ತೆ ತೀತನ್ನ ಮನೆ ಕರ್ಕೊಂಡ್ ಬರೋದು ಯಾವಾಗ ತೀತನ್ನ? ಹಂಗೆಲ್ಲ ಅನ್ಬೇಡ್ದು ಕಣವ. ನಿಮ್ಮ ಅಣ್ಣನ ಮದುವೆಗಳನ್ನ ಅತ್ತಿಗೆ ಅಂತ ಕರಿಬೇಕು, ತೀತ ತೀತ ಅಂತ ಕರೆದಾರ ಅಕ್ಕಿಯನ್ನು.
ಏ ಬಿಡು, ಅದಕ್ಕೆ ಹೆಣ್ಗಿನ ಮಹಾ ವಯಸ್ಸಾಗ್ಬಿಟ್ಟಿದ್ದದ. ಅದ್ಯಾಕೆ ಕರೀಲಿ ಬಿಡು ನನ್ನ ಮಗಳು ಸೀತಾ ತಕ್ಕಂದ್ರೆ ಏನಾಯ್ತು?
ಕಿರಿ ಚಂದವಾ ಹಿರಿದೋ ಕಿರಿದೋ ನಮ್ಮ ಮನೆ ಸೊಸೆ ಅಂತ ಬಂದ್ಮೇಲೆ ಅದಕ್ಕೆ ಏನು ಮರ್ಯಾದೆ ಕೊಡ್ಬೇಕು, ಕೊಡ್ನೇಬೇಕು. ಏ ಹಾಗೆ ಹೇಳ್ಕೊಡ್ತಿದ್ರಿ ಬಿಡಿ ಮಗಳಿಗೆ ಏನಾರೇ ಆಗ್ಲಿ. ಗಂಡೆ ಮಾತಾಡ್ತಿದ್ರೆ ಕೂತ್ಕೋವ. ಯಾತಕತ್ತೆ ಎಲ್ಲು ತೀತ ತೀತ ಅಂತ ಕದೀತಾನೆ, ಇನ್ನೇನಂತ ಕದ್ದದು? ನಂಗೆ ತೀತನೇ ಹೇಳ್ಕೊತಿದ್ದು, ನಾನು ತೀತಕ್ಕ ಅಂತ ಕದೀತಿದ್ದೆ. ಅದಕ್ಕೆ ಹೇಳ್ಕೊತ್ತು ನನ್ನ ತೀತಕ್ಕನು ಅಂತ ಕದಿಬೇಡ, ಏನಂತ ಕದಿಬೇಡ, ನನ್ನ ಪ್ರೀತಿಯಿಂದ ತೀತಾ ತೀತಾ ಅಂತ ಕದಿ ಅಂತ. ಅದಕ್ಕೆ ನಾನು ತೀತಾ ತೀತಾ ಅಂತ ಕದಿತೀನಿ, ಯಾವ್ದು ಮಾತನ್ನು ಕೇಳಕ್ಕಿಲ್ಲ ನಾನು, ತೀತಾ ತೀತಾ ಅಂತಾನೆ ಕದಿಯೋದು, ಹಂಗೆ ಕದಿಯೋದು. ಬಾಯಿ ಎಷ್ಟಾಕೋಗ, ಎಷ್ಟು ಹೇಳಿದ್ರು ನೋಡಿ ಹಂಗ ಅಟ್ಟೆ ಹೊಡೆದ ಅಟ್ಟೆಯ ಎಷ್ಟು ಹೇಳಿದ್ರು. ಏ
ಮರಾಗಿತಿ ಅತ್ತಾಗೆ ಅವು ಎಣ್ಣೆ ಹಾಕೊಂಡು ಜೀವ ತಗೊಂಡು ಮದುವೆ ಆದ್ಮೇಲೆ ಸೀತಾ ಅಂತನಾರೆ ಕರೀಲಿ, ಸೀತಕ್ಕ ಅಂತನ ಕರಿ, ಅಕ್ಕಿ ಅಂತನಾರೆ ಕರೀಲಿ, ಏನಾರೇ ಕರೀಲಿ, ನನ್ನ ಮಗಳು ಇಷ್ಟ ಬಂದಂಗೆ.
ಮಗಳು ಮಗಳು ಅನ್ಕೊಂಡು ಮುದ್ದು ಮಾಡ್ಕೊಂಡು ಕುಂತಿದ್ದೀರಿ. ನೋಡ್ ಮಗಳೇ, ಅದಕ್ಕೆ ಅಂತ ಕರಿಯವ ತಗಿ ಬುದವ, ಅದಕ್ಕೆ ಅಂತ ತಾನೆ ಕರಿತೀನಿ ಬುದವ.
ಮಗಳು ಯಾಕಡೆ ಬರ್ದಂಗೆ ಆಗ್ಬಿಟ್ಲಲ್ಲ ಹತ್ರದಲ್ಲಿ ಇದ್ರುವೆ.
ಅಯ್ಯೋ ಏನ್ ಸುಮ್ಮನಿದಪ್ಪ ನೀನು, ನಾ ಮನೇಲಿ ಅಳಿಮಯ್ಯ ಅವನೇ, ಅವನು ನನ್ನ ಬುದಿಕೆ ಇಲ್ಲ. ಅತ್ತೆ ನೀನೇ ಬೇಕು, ಅತ್ತೆ ನೀನೇ ಬೇಕು ಅನ್ಕೊಂಡು ಅಳ್ತಾ ಕುಕ್ಕತಾನೆ.
ಏನಂದ್ರು ನನ್ನ ಮಗಳು?
ಅದೇ ಪಾರ್ವತಿ ಮಗ ಇಲ್ವಾ, ಅದಕ್ಕೆ ಪಾರ್ವತಿ ಮಗ ಒಸಿ ಚೆನ್ನಾಗಿ ನೆಗಡದ, ಒಸಿ ಚೆನ್ನಾಗಿ ನೆಗಡಕ್ಕಿಲ್ಲ. ಇವಳು ಕಂಡ್ಬಿಟ್ರೆ ಒಸಿ ಆಸೆ ಪಡಕ್ಕಿಲ್ವಂತೆ. ಆಮೇಲೆ ಇವಳು ಕಂಡ್ರೆ ಏನ್ ಬಿದ್ಸಾಗ್ತದಂತೆ, ಕಂಡ್ರೆ ಏನ್ ಗೂಳು ಅಂತ ಹತ್ತದಂತೆ, ಇವಳು ಎತ್ಕೊಳ ಗಂಟ್ಲು ಇರಕ್ಕಿಲ್ವಂತೆ. ಆಮೇಲೆ ತೊಡೆ ಇವಳು ತೊಡೆ ಮೇಲೆ ಹಾಕೊಂಡು ಕುಲ್ಕುದ್ರಂತೆ ಮನೆ ಕಳೋದು, ಹಂಗ್ ಕೈ ಪೇಟ ಆಗ್ಬಿಟ್ಟಿದಂತೆ.
ಓಹೋಹೋ, ನನ್ನ ಮಗಳು ಮುಗಿನೂ ಆಡ್ಸಂಗೆ ಆಗ್ಬಿಟ್ಲಾ?
ಹ್ಮ್ ನಾನೇ ಆಟಾಟದು, ನನ್ ಕಂಡ್ರೆ ಅವನು ಒತ್ತಿತನಾಗ ಆಟ ಆಡಕ್ಕಿಲ್ಲ. ಪಾಪ ಅಲಿಮಯ್ಯ ಒತ್ತಿತನಾಗಿಲ್ಲ.
ಹೊಳಿ ಮೈನ ಹೆಸರು ಏನು ಕಟ್ಟಿದ್ಯವ?
ಪಿಟ್ರ.
ಯಾವ ಹೆಸರು ಇದು?
ಏ ಆ ಚಂದೊಳಿ ಮಗವ ಪಿಟ್ರ ಪಿಟ್ರ ಅಂತ ಕರಿತಾವೆ ಮನೆ ಜನ ಎಲ್ಲವ. ನಾನು ಹಂಗೆ ಬೋದೆ, ಏನ್ ಕೃಷ್ಣನ್ ಹಂಗದೆ, ಖುಷಿ ಚೆನ್ನಾಗಿದ್ದದ. ಬರೇ ಒಂದ್ ಸಾರಿ ತಿರುಗಿ ನೋಡಿದಿರ ಮಗವ.
ಹೋದಾಗ ನೋಡ್ತೀನಿ ಬಿಡು. ಅದಕ್ಕೆ ಹೋಗವ ಮಗಳೇ, ಊಟ ಮಾಡು ಹೋಗು.
ಅದಕ್ಕನಪ್ಪ ನಂಗೆ ಊಟನೂ ಬೇಡ ಏನು ಬೇಡ, ನಂಗೆ ಕಾರ್ತೇನ್ ಬೇಕು.
ಹೋಗವ, ತೆಗಿಸ್ಕೊಳ್ಳಿವಂತೆ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂಡು?
ಸರಿ ಕಣ್ಣವ, ಬಾಯ್ ಬಾಯ್ ತಾತ, ಬರ್ತೀನಿ ನಾನು. ಎಲ್ಗೋದಿ? ನಡಿ ಊಟ ಮಾಡು. ನಿದವ ಅಲ್ಲಿ ಮೈಯನ್ಗ ಅನ್ನ ಉಂಟ್ಬೇಕು ಕತೆ ನಾನು. ಬಾಯಿ ಟಾಕ ಅನ್ನ ಉಣ್ಸಿನ ಬಿಡಿ, ಅಲ್ಲಿ ಸಿಕ್ಸ್ಬಿಟ್ಟಿ. ಸಣ್ಣ ಮಗ ಅನ್ನ ಉಂಡದ ಅದು. ಇಲ್ಲ ಕಣ್ಣವ, ಕೆವ್ದಮ್ಮ ಹೇಳ್ತು ಕೂತ್ಕೆ ಹಾಲು ತಾಕಾಕಿದ ಅನ್ನ ಉಂಟ್ಕೊಂಡು ತಪ್ಪ ಮಾಡ್ಬೇಕು ಅಂತ. ಅಲ್ಲ ಕತೆ ಉದ್ದಾದ್ಮೇಲೆ ಅನ್ನಗಿನ ಉಣ್ಕಿಸ್ಬಿಟ್ಟಿ ಎಲ್ಲ ಆಡ್ಬೇಡ್ದು ಕಣವ. ತಗಿ ಬೂದವ ಹ್ಮ್ ತಗಿ ಬೂದು. ಹ್ಮ್ ಕೆವ್ದಮ್ಮನು ಹಂಗೆ ಹೇಳೋದು, ನಾನು ಉಣ್ತೀನಿ ನೀನೇನು ಉಂಟ್ಬೇಡ, ನಿಮ್ಗೆ ಗೊತ್ತಾಗಿಲ್ಲ ಅಂತ. ನಾನು ಬೂವಂತೆ ಅಂದ್ರೆ ನಿಮ್ಗೆ ಎಲ್ಲಾರು ನಂಬಕ್ಕಿಲ್ಲ. ನಾನು ಎಲ್ಲ ತಗೊಂಡು ಪದ್ದಿ ಪದ್ದಿ ಅಂತಿದ್ದೀರಿ ನೀವು. ನಮ್ಗೆ ಪಿತ್ರನೇ ತರಿ, ನೀವು ಯಾರು ತರಿಲ್ಲ. ಪಿತ್ರ ನನ್ ಕಂಡ್ರೆ ತಿತ್ತ ಪತ್ತನೆ, ನೀವೆಲ್ಲ ಪದ್ದಿ ಪದ್ದಿ ಏನ್ ಕೆಲಸ ಮಾಡೋಕ್ಕೂ ಗೊತ್ತಿಲ್ಲ. ಅದು ತದಿಲ್ಲ, ಇತ್ತದಿಲ್ಲ, ಇತ್ತದಿಲ್ಲ, ಅತ್ತದಿಲ್ಲ ಅಂತಿದ್ದೀರಿ ನೀವು.
ಎಂತೆ ಪೆದ್ದಿ ನನ್ನ ಮಗಳು. ಏ ಮಗಳೇ, ಇವಳ ಜೊತೆ ಕಾಡಿವೆ ಬುದ್ಧಿಲ್ಲ ಕತೆ.
ನನ್ನಪ್ಪ ಬದಿ ಹಿಂಗೆ ನನ್ನ ಪದ್ದಿ ಪದ್ದಿ ಅನ್ನೋದು.
ಮಗಳ ಪೆಜ್ಗಿದ್ದಿ ಅಂದ್ರೆ ನಿಮ್ನೆಲ್ಲ ನೋಡ ಮುರ್ದಾಕ್ಬಿಡ್ತೀನಿ.
ಕಿರಪ್ಪ ನಿಮ್ಮ ಮಗಳು ಬುದ್ಧಿವಂತನೇ ಕತೆ. ಅವ ಅನ್ನ ಎಲ್ಲವ ತದ್ದೆ ಇಲ್ವಲ್ಲ, ಎಲ್ಗೋದ ಅನ್ನ? ಆಟದಿಕ್ ಹೋಗೋನೆ ಕಣವ. ತದ್ದಿ ಕಣವ, ನಾನು ಹೋಗ್ತೀನಿ.
ಗಿರ್ಜಾ, ಎದ್ದು ನನ್ನ ಮಗಿಗೆ ಏನಾರೇ ಕೊಡೋದ ಮಾಡೋದಂತ ಅಂದ ನೀನು? ಹಾಂ, ಅಲ್ಲೇ ಕೂತ್ಕೊಂಡು ಊಟ ಮಾಡು ಊಟ ಮಾಡು ಅಂತಿದ್ದಿಲ್ಲ, ಏನಾದರೂ ಕೊಡೋದ ಊಟಕ್ಕೆ ಕೊಡೋದ? ಹಾಂ, ಅದು ಏನು ಜ್ಞಾನ ಇಲ್ವಲ್ಲ ನಿನಗೆ? ಏ ಅದಕ್ಕೆ ಕಣ್ರಪ್ಪ ಮಕ್ಳುಗಳು ದೂರಕ್ಕೆ ಮದುವೆ ಬೇಕು ಆಸೆ ಬರ್ತದೆ ತೌದಿರ್ಗೆ ಅನ್ನೋದು. ಹತ್ರದಲ್ಲಿ ಯಾವಳಲ್ಲ ಒಂಚೂರ ಜ್ಞಾನ ಇದ್ದದ?
ಕಿರಿ ಅದೇ ಹಂಗಂದಿರಿ.
ಅದೇ ಕಾಕಂದಿರಿ, ಏನು ನಮ್ಮ ಅಣ್ಣ ಮನೆ ಮದುವೆ ಮಾಡಿ ನೆನ್ಬಿಟ್ಟು ನನ್ನ ಮಗಳ ಕೈಲಿ ಕೆಲಸ ಮಾಡಿಸ್ಕೊಂಡು ಇಟ್ಟು ಮಾಡಿಸ್ಕೊಂಡು ಉಂಟಿದಾರ. ನನಗೆ ಹೆಚ್ಚಾಗಿ ಮಡಿಕೊಂಡಾರಕ್ಕ, ಸುಮ್ಮ ಕೂತ್ಕೊಳ್ಳಿ. ಅದೇ ಕಂಗಂದಿರಿ, ಅಲ್ಲಿ ಏನು ಕಮ್ಮಿ ಆಗೋದು ಅನ್ಬಿಟ್ಟು ನನ್ನ ಮಗಳ ಬಗ್ಗೆ ನಾನು ತಲೆ ಕೆಡ್ಸ್ಕೊಳ್ಳನೆ? ಹಾಂ, ನನ್ನ ಮಗಳು ನನ್ನ ಕಣ್ಣು ಮುಂದ್ಗಡೆಯ ಖುಷಿ ಖುಷಿಯಾಗಿ ಓಡಾಡೋದು ನೋಡಿ ನಂಗೆ ಸಂತೋಷ ಆಗದೆ ಕತೆ. ಸುಮ್ಮ ಕೂತ್ಕೊಳ್ಳಿ, ತಂದು ಮಡಗಬೇಡಿ ನೀವು.
ಏನು ಮಾತಾಡಿದ್ರು ಹಿಂಗೆಯಾ?
ಕಣ್ ಕೂತಿದ್ದೀರಲ್ಲ, ಕುಡಿದಿ ಕಾಪಿಯ ಆಯ್ತು ಅಷ್ಟೊತ್ತಿಂದ. ಅವ್ವ ಬಾ, ಮತ್ತೆ ನಮ್ಮ ಮನೆಗೆ ಹೋಗೋದ ಮಾಡಕವ. ಅವ್ವ ಬದುವೆ ಆರತಿ ಚೆನ್ನಾಗಿದ್ದಾಳವ? ಚೆನ್ನಾಗವಳೆ ಪದ್ಧತಿ. ಅಲ್ಲಿ ಗಂಡ ಒಂದಿತ್ತು ಸಾಮಾನೆಲ್ಲ ತಕ್ಕಂದು ಇದ್ದನ ಹೋದ್ನ. ಅದು ಹೌದು ಹೌದು, ಊದ್ಗೆ ಇದ್ರನ್ನು ಕರ್ಕೊಂಡು ಹೋದದಂತೆ. ಕರ್ಕೊಂಡು ಹೋಗ್ದಾನೆ, ಇಲ್ಲಿ ಇಸ್ಕೊಂಡಾರ, ಅವ್ರ ಮನೆಯವ್ರು ಕರ್ಕೊ ಹೋಗಿದಾರೆ. ನವ್ವ ಅಕ್ಕ ಹೋಗ್ಲಿ ತಕೋ. ಅವ ಹಳೆ ಚೈನವಲ್ಲ ನಾನು ತಗೊಂಡ್ ಬಂದ್ಬಿಡು. ಅದಕ್ಕೆ ನಾವ ತಕ ಬರ್ತೀನಿ.
ನನ್ನ ಮಗಳಿಗೆ ಎಷ್ಟಾರೆ ಖರ್ಚಾಗಲಿ, ಅಚ್ಚುಕಟ್ಟಾಗಿರೋ ಚೈನ್ ತಗೊಡು. ನನ್ನ ಮಗಳು ಯಾವ್ದು ಏನು ಕೇಳ್ತಾಳ ತಕೊಡ್ತಾರೋ ಮದುವೆಗೆ. ಅದಿಲ್ಲ ಇದಿಲ್ಲ ಅನ್ಬೇಡ, ಒಳ್ಳೆ ಸೀರೆ ತಗೊಡು ನನ್ನ ಮಗಳಿಗೆ.
ಅದನ್ನ ತಕೊಳ್ಳಿ, ನನ್ನ ಮಗಳು ಏನ್ ಕೇಳ್ತಾಳ ಅದನ್ನ ತಕೊಡ್ತೀನಿ ಕತೆ. ಓ, ನನ್ನ ಮಗಳು ಮದ್ವೆಲಿ ಮಿಂಚದೇ ಮಿಂಚದು ಅಂತ ನಾನ್ ಮದ್ವೆ ಆಯ್ತೀನಿ. ಅದಕ್ಕೆ ನಾವ ಹೋಯ್ತೀನಿ. ಈ ತರಕ್ ಹೋಗೋಗ ಬಾ. ಹಾ, ರೆಡಿಯಾಗಿ ಬಾ, ಹೋಗ್ಬಿಟ್ಟು ಬರಕತ್ತದೆ. ಅದಕ್ಕೆ ನಾವ ಹೋಯ್ತೀನಿ ಕಣಪ್ಪ.
ಮಗಳೇ, ನಿಮ್ಮ ಅವ್ವ ನಿನ್ಗೆ ಊಟಕ್ಕೆ ಇಕ್ನಿಲ್ಲ, ನೀನು ಊಟ ಮಾಡಲಿಲ್ಲ.
ಅದಿ ಬೂದಪ್ಪ, ಊಟ ಮಾಡಿವ್ನಿ, ನೀನು ಊಟ ಮಾಡಪ್ಪ.
ಮಗಳೇ, ಕಾಫಿ ಕುಡಿತಾವನಿ.
ಅದಕ್ಕೆ ಕಣಪ್ಪ, ಹೋಯ್ತೀನಿ.
ಸರಿ ಮಗಳೇ. ಮಗಳು ಹೆಂಗೆ ಓದಳು ನೋಡು, ಅಪ್ಪನ ಮನೆ ಅಂತ ಒಂಚೂರು ಆಸೆ ಮಾಡಲ್ಲ.
ನನ್ನ ಮಗ ಎಲ್ಲಾನು ಅರ್ಥ ಮಾಡ್ಕೊಂಡದೆ. ನನ್ನ ಮಗ ಅರ್ಥ ಮಾಡ್ಕೊಂಡು ಬಾಳ್ಕೊಂಡ್ ಬದ್ಕೊಂಡು ಹೋಯ್ತದೆ. ಆಸೆ ಮಾಡಕ್ಕಿಲ್ಲ ಒಂಚೂರ್ನುವೆ.
ನನ್ನ ಮಗಳು ಹಿಂಗಿರ್ಬೇಕು. ನನ್ನ ಮನೆಗೆ ಬರೋ ಸೊಸೆನೂ ಹಿಂಗಿದ್ಬಿಟ್ರೆ ಇನ್ನೇನು ಬೇಡ.
ಬಡವ್ರ ಮಕ್ಳು ಮಡ್ದಂಗೆ ಇರುವಂತ ಒಳ್ಳೆಯವ್ರಕ ಸುಮ್ಮನಿರಿ.
ಇಬ್ಬರು ಮಕ್ಕಳು ಒಳ್ಳೇದೈತಲ್ಲ, ಅಷ್ಟೇ ಸಾಕು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಹೇಳಿ ಯೂಟ್ಯೂಬ್ ಸಪೋರ್ಟ್ ಮಾಡಿ. ಧನ್ಯವಾದಗಳು.